ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾಕೆಂತ ಹೇಳಿದರೆ ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಸಿಕ್ಕಿದಾಗುತ್ತೆ ಯಾವ ರೀತಿ ಲಾಸ್ಟ್ ಇಯರ್ ಪ್ರಿಪ್ರೇಟ್ರಿ ಎಕ್ಸಾಮ್ ಇತ್ತು ಅಂತ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇದು ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿ ಇದನ್ನು ತೆಗೆದುಕೊಂಡು ನೀವು ಮಕ್ಕಳ ಪ್ರಾಕ್ಟೀಸನ್ನು ಮಾಡಿ, ಮಿಸ್ ಮಾಡಬೇಡಿ.
सो फर्स्ट मेन, निम्नलिखित प्रश्नों के लिए चार चार विकल्प सुझाए गए हैं, उनमें से संबंधित उचित विकल्प चुनकर उसके संकेताक्षर सहित पूर्ण रूप से लिखिए। ಸೊ ಇಲ್ಲಿ ಎಂಟು ಪ್ರಶ್ನೆಗಳಿದಾವೆ ಮಕ್ಕಳ. ಮೊದಲನೇ ಪ್ರಶ್ನೆ, ಬಹುತ್ ಶಬ್ದ ಕಾ ವಿಲೋಮ ರೂಪ ಹೈ. ಬಹುತ್ ಶಬ್ದದ ವಿಲೋಮ ರೂಪ ಅಧಿಕ್, ಕಮ್, ಜಾದಾ, ವಿಫುಲ್. ಸೊ ಇದರಲ್ಲಿ ಕಮ್ ಅನ್ನೋದು ಸರಿಯಾದಂತಹ ಆನ್ಸರ್, ಹಾಗಾಗಿ option B is the right answer. Second question, ಕುತ್ತ ಶಬ್ದಕ ಸ್ತ್ರೀಲಿಂಗ ರೂಪ. ಕುತ್ತ ಶಬ್ದದ ಸ್ತ್ರೀಲಿಂಗ ರೂಪ ಕುತ್ತಿಯ, ಹಾಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಮೂರನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಬಹುವಚನ ಶಬ್ದ. ಸೊ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಬಹುವಚನ? ಗಾಲಿಯ, ಚಿಡಿಯ, ಕೇಲ, ತಿತಲಿ. ಸೊ ಗಾಲಿಯ ಅನ್ನೋದು ಬಹುವಚನ ರೂಪ, ಹಾಗಾಗಿ option A is the right answer. ನಾಲ್ಕನೇ ಪ್ರಶ್ನೆ, ಬೈಟ್ನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪ ಹೈ. ಸೊ ಬೈಟ್ನ ಶಬ್ದದ ಪ್ರಥಮ ಕ್ರಿಯಾ ಪ್ರೇರಣಾರ್ಥಕ ಕ್ರಿಯೆ ರೂಪ ಯಾವುದು ಅಂದ್ರೆ ಬಿಟಾನ, ಹಾಗಾಗಿ option C is the right answer. ಐದನೇ ಪ್ರಶ್ನೆ, ಸದೈವ್ ಶಬ್ದ ಕಿಸ್ ಸಂಧಿ ಕಾ ಉದಾಹರಣೆ ಹೈ. ಸದೈವ್ ಅನ್ನೋದು ಯಾವ ಸಂಧಿಗೆ ಉದಾಹರಣೆ? ದೀರ್ಘ ಸಂಧಿ, ವೃದ್ಧಿ ಸಂಧಿ, ಗುಣಸಂಧಿ, ಎಣ್ ಸಂಧಿ. ಅದು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿದೆ, ಹಾಗಾಗಿ option B is the right answer. Next ಆರನೇ ಪ್ರಶ್ನೆ, ದೇಶವಾಸಿ ಶಬ್ದ ಸೆ ಸಮಾಸ ಹೈ. ಸೊ ದೇಶವಾಸಿ ಶಬ್ದದಲ್ಲಿರುವ ಸಮಾಸ ಯಾವುದು? ದ್ವಂದ್ವ ಸಮಾಸ, ದೀರ್ಘ ಸಮಾಸ, ತತ್ಪುರುಷ ಸಮಾಸ. ಸೊ ಈ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ತತ್ಪುರುಷ ಸಮಾಸಕ್ಕೆ ದೇಶವಾಸಿ ಅನ್ನೋ ಶಬ್ದ ಬರುತ್ತೆ, ಹಾಗಾಗಿ option D is the right answer. ಏಳನೇ ಪ್ರಶ್ನೆ, ಘರ್ ಮೇ ಕೌನ್ ಹೈ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನೆ ಹೈ. ಸೊ ಈ ವಾಕ್ಯದಲ್ಲಿ ಬಳಸಿರುವಂತಹ ಚಿಹ್ನೆ ಯಾವುದು? ನೋಡಿದ ತಕ್ಷಣನೇ ಗೊತ್ತಾಗುತ್ತೆ, ಅದು ಪ್ರಶ್ನವಾಚಕ್. Option A is the right answer. ಎಂಟನೆಯ ಪ್ರಶ್ನೆ, ಬಚೇಂದ್ರಿ ಪಾಲ್ ಡ್ಯಾಶ್ ಮಾತಾ ಹನ್ಸ್ ದೇಹಿ ನೇಗಿ ಹೈ. ಸೊ ಬಚೇಂದ್ರಿ ಪಾಲ್ ಕಾ ಮಾತಾ, ಹಾಗಾಗಿ ಕೊಟ್ಟಿರೋ ಇದರಲ್ಲಿ ನಾಲ್ಕು ಆಪ್ಷನ್ ಅಲ್ಲಿ ಬಚೇಂದ್ರಿ ಪಾಲ್ ಕಾ, ಹಾಗಾಗಿ option A is the right answer. So ಇದಿಷ್ಟು ಬರೆದ್ರೆ ಮಕ್ಕಳ ನಿಮಗೆ ಎಂಟು ಅಂಕಗಳು ಫಸ್ಟ್ ಮೇನಲ್ಲಿ ಸಿಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ಅನುರೂಪತವನ್ನ ಕೇಳ್ತಾರೆ. ನಿಮ್ನಲಿಖಿತ್ ಪ್ರಥಮ್ ದೋ ಶಬ್ದಕೋ ಸೂಚಿತ್ ಸಂಬಂಧಕ್ಕೆ ಅನುರೂಪ ತೀಸರೆ ಶಬ್ದಕ ಸಂಬಂಧಿತ ಶಬ್ದ ಲಿಖಿಯೇ. ಸೊ ಇಲ್ಲಿ ನಾಲ್ಕು ಪ್ರಶ್ನೆಗಳಿದಾವೆ ಮಕ್ಕಳ. ಒಂಬತ್ತನೆಯ ಪ್ರಶ್ನೆ, ಗಿಲ್ಲು ಕಿ ಆಂಕೆ ಚಂಚಲ್ ಚಮ್ಕೀಲಿ, ಗಿಲ್ಲು ಕಿ ಪೂಂಚ್. ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಜಬೇದಾರ್. ಹಾಗಾಗಿ ಜಬೇದಾರ್ ಅಂತ ಬರೆದಿದ್ರೆ ಮಾತ್ರ ನಿಮಗೆ ಒಂದು ಅಂಕ ಅಲ್ಲಿ ಸಿಗತ್ತೆ. ಹತ್ತನೇ ಪ್ರಶ್ನೆ, ಬಸಂತ್ ಕಿ ಸಚ್ಚಾಯಿ ಏಕಾಂಕಿ ಇಮಾನ್ದಾರೋಕೆ ಸಮ್ಮೇಳನ್ ಮೇ ವ್ಯಂಗ್ಯ ರಚನಾ, ಅದನ್ನ ಬರೆದಿರ್ಬೇಕು. ಹನ್ನೊಂದನೇ ಪ್ರಶ್ನೆ, ಸಕ್ಸೇನಾ ಪರಿವಾರ ಕಾ ಕುತ್ತ ಶೋರ್, ಶರ್ಮ ಪರಿವಾರ ಕಾ ಕುತ್ತ ಜಬರು. ಸೊ ಅದರ ಹೆಸರು ಜಬರು ಆಗಿರುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಬಾಲಕೃಷ್ಣ ಬೋಲಾ ಬಾಲ್ ಬಾಲ್ ಬಲ್ರಾಮ್ ಜುಗಲ್ಕೋರ್. ಸೊ ಹಾಗಾಗಿ ಜುಗಲ್ಕೋರ್ ಅಂತ ಬರೆದಿದ್ರೆ ನಿಮಗೆ ಇಲ್ಲಿಗೆ ಒಂದು ಅಂಕ ಸಿಗುತ್ತೆ. ಸೊ ಒಟ್ಟಾರೆ ಈ ಮೇನಲ್ಲಿ ನಾಲ್ಕು ಅಂಕ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ. ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಏಕೆ ಪೂರ್ಣ ವಾಕ್ಯಮೇ ಲಿಖೆ, ವಾಕ್ಯದಲ್ಲಿ ನೀವು ಬರಿಬೇಕಾಗುತ್ತೆ. ಹದಿಮೂರನೇ ಪ್ರಶ್ನೆ, ರೋಸ್ ಏಕ್ ಸೇಬ್ ಖಾನೆ ಸೆ ಕಿನ್ಕಿ ಜರೂರತ್ ನಹಿ ರಹೇಗಿ. ಸೊ ಪ್ರತಿದಿನ ಹಣ್ಣನ್ನು ಸೇಬಣ್ಣು ತಿನ್ನೋದ್ರಿಂದ ಏನೋ ನಮಗೆ ಅವಶ್ಯಕತೆ ಇರೋದಿಲ್ಲ. ರೋಸ್ ಏಕ್ ಸೇಬ್ ಖಾನೆ ಸೆ ಡಾಕ್ಟರ್ ಕೋ ಜರೂರತ್ ನಹಿ ಹೋ ರಹೇಗಿ. ಸೊ ಅಷ್ಟನ್ನ ನೀವು ಬರಿಬೇಕು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಲೇಖಕ್ ಪರ್ಸಾಯಿ ಜೀನೆ ಧೂಪ್ ಕಾ ಚಶ್ಮಾ ಕಹಾ ರಖ್ತಾ ಥಾ. ಸೊ ಅವರು ಎಲ್ಲಿ ಇಟ್ಟಿದ್ರು? ಲೇಖಕ್ ಪರ್ಸಾಯಿ ಜೀನೆ ಧೂಪ್ ಕಾ ಚಶ್ಮಾ ಟೇಬಲ್ ಪರ್ ರಖಾ. ಹದಿನೈದನೇ ಪ್ರಶ್ನೆ, ಇಶಾ ಕಾ ದಿಯಾ ಹುವಾ ಅನುಪಮ್ ಧನ್ ಕ್ಯಾ ಹೈ. ಸಮಯ ಇಶಾ ಅಂದ್ರೆ ಭಗವಾನ್ ಕಾ ದಿಯಾ ಹುವಾ ಅನುಪಮ್ ಧನ್ ಹೈ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಹನ್ಸ್ ಕಾ ಗುಣ್ ಕೈಸಾ ಹೋತಾ ಹೈ. ಅವನ ಗುಣ ಹೇಗಿತ್ತು? ಪಾನಿ ರೂಪಿ ವಿಕಾರೋ ಕೋ ಚೋಡ್ಕರ್ ದೂದ್ ರೂಪಿ ಅಚ್ಚೆ ಗುಣ್ ಕೋ ಅಪ್ನಾತೆ ಹೈ. ಸೊ ಇದಿಷ್ಟು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ನೆಕ್ಸ್ಟ್ ಫಿಫ್ತ್ ಮೇನ್ ಫೋರ್ತ್ ಮೇನಿಗೆ ಹೋದ್ರೆ ಮಕ್ಕಳಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಎಂಟು ಪ್ರಶ್ನೆಗಳಿದಾವೆ ಮಕ್ಕಳ.